ಐದುನೂರು ಕೋಟಿ ಉಚಿತ ಪ್ರಯಾಣಗಳು ನನಸಾಗಿದೆ, ಸ್ತ್ರೀ ಸ್ವಾವಲಂಬಿ ಕನಸುಗಳು ನನಸಾಗಿದೆ ಅಂತ ಚೆನ್ನಮ್ಮನ ಕಿತ್ತೂರಿನಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಚಾಲನೆ. ಉಚಿತ ಟಿಕೆಟ್ಗಳು ಶಕ್ತಿ ಯೋಜನೆ ಅಡಿಯಲ್ಲಿ ವಿತರಿಸಲ್ಪಟ್ಟಿದೆ. ಮಾತಿಗೆ ಬದ್ಧ, ಪ್ರಗತಿಗೆ ಸಿದ್ಧ ಅಂತ ನಮ್ಮ ಸರ್ಕಾರ ಎಂದ ಬಾಬಾ ಸಾಹೇಬ್ ಪಾಟೀಲ್ ಚೆನ್ನಮ್ಮನ ಕಿತ್ತೂರಿನಲ್ಲಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಕಲ್ಲನಗೌಡ ಪಾಟೀಲ್, ಪಿಎಸ್ಐ ಪ್ರವೀಣ್ ಗಂಗೋಳ್, ಪಿಎಸ್ಐ ಪ್ರವೀಣ್ ಕೋಟಿ ಮತ್ತು ಸಾರಿಗೆ ಅಧಿಕಾರಿಗಳು ಮತ್ತು ಶಾರಮ್ಮ ದೇಮಟ್ಟಿ ಸೇರಿದಂತೆ ಇನ್ನು ಅನೇಕ ಮಹಿಳೆಯರು ಉಪಸ್ಥಿತರಿದ್ದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಎಫ್ಎಂ ಜಕಾತಿ, ಕೃಷ್ಣ ಬಾಳಕುಂದ್ರಗಿ, ಜೈ ಸಿದ್ದರಾಮ್ ಮಾರಿಹಾಳ್, ಅನಿಲ್ ಎಮ್ಮಿ, ಅಸ್ಬೆಕ್ ಹವಲ್ದಾರ್ ಸೇರಿದಂತೆ ಇನ್ನು ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಅಗದಿ ಸೂಪರ್ ಮಾಡಿದಾರ್ರಿ. ಬರ್ರಿ. ನೋಡ್ರಿ, ಪರಮಾತ್ಮ ಬೇಡ್ಕೊಂಡ್ ಬಂದೇನ್ರಿ. ಎಲ್ಲ ಸೂಪರ್ ಆಗ್ಲಿ, ನಮ್ಮ ಸಾಹೇಬ್ರಿನ ಮುಂದುವರಿಲಿ, ನಮ್ಮ ಆಸ್ಬಾಕ್ ಸಾಹೇಬ್ರ ಮುಂದುವರಿಲಿ, ನಮಗಿಂತ ವರ್ಷ ವರ್ಷ ಸೂಪರ್ ಹೆಚ್ಚಾಗ್ಲಿ. ಅಗದಿ ಮೊನ್ನೆ ಹೇಳ್ಕೊಂಡೋಗೇನ್ರಿ, ರಕ್ಷಾ ಬಸವಣ್ಣವ್ರ ಕೈ ಎತ್ತಿ ಹೇಳಿದಾರೆ, ಬಸವಣ್ಣವ್ರ ಕೈ ಎತ್ತಿ ಹೇಳಿದನ್ ಮ್ಯಾಲ ವಿಮಾನದಾಗ ಅಡ್ಡಾಡ್ಬೇಕು, ನಾನು ಕರ್ಕೊಂಡವ್ರಿಲ್ಲ. ಆತ್ರಿ ಸರ.
ಏ, ಇನ್ನೊಂದ್ ಸ್ವಲ್ಪ ಹಿಂದೆ ಸರಿರೋ. ಅಷ್ಟು ಕವರ್ ಆಗ್ಬೇಕು ಬಿಡ, ಅಷ್ಟು ಕವರ್ ಆಗ್ಬೇಕು ಬಿಡ.
ಐದು ಗ್ಯಾರಂಟಿಯಲ್ಲಿ ಒಂದು ಮಹಾಕಾಂಕ್ಷೆ ಆದಂಥ ಈ ಯೋಜನೆ, ಶಕ್ತಿ ಯೋಜನೆ, ಐದು ನೂರನೇ ಐದು ನೂರು ಕೋಟಿ ಫಲಾನುಭವಿಗಳು ಅಂತಂದ್ರೆ ಐದುನೂರು ಕೋಟಿ ಜನರು ಇವತ್ತಿಗೆ ನಮ್ಮ ಸಹೋದರರ ಪ್ರಯಾಣ ಬೆಳೆಸಿದಂಥ. ಅದರಲ್ಲಿ we have reach five hundred crore travelling ticket. ಈ ಅಂಗವಾಗಿ ಇವತ್ತೊಂದು ಸಣ್ಣ ಕಾರ್ಯಕ್ರಮ ಮುಖಾಂತರ ಎಲ್ಲ ಮಹಿಳೆಯರಿಗೆ ಆ ಸರ್ಕಾರ ಕೊಟ್ಟಂತ ಶಕ್ತಿ ಯೋಜನೆ ಫಲಾನುಭವಿಗಳು ಅನ್ಬೋದು ಬೇಡ, ಅದರ ಬೆನಿಫಿಷರೀಸ್ ಅನ್ಬೋದು. ಈ ಬಹುತೇಕ ಕ- ಸರ್ಕಾರ ಕೊಟ್ಟಂತ ಆ ಎರಡನೇ ಯೋಜನೆ, ಈ ಶಕ್ತಿ ಯೋಜನೆ ಬಹುತೇಕ ಭಾಳಷ್ಟು ಮಹಿಳೆಯರಿಗೆ ಅಥವಾ ನಮ್ಮ ಸಹೋದರರಿಗೆ ಅದು ಉಪಯುಕ್ತ ಆದಂಥದ್ದಾಯ್ತು. ಬಹುತೇಕ ಯಾರು ಅಸ್ಯೂಮ್ ಮಾಡಿರ್ಕಿಲ್ಲ ಐದುನೂರು ಈ ಶಾರ್ಟ್ ಟೈಮ್ನಾಗ ಐದುನೂರು ಟ್ರಾವೆಲರ್ಸ್ ಇಲ್ಲಿ ಟ್ರಾವೆಲ್ ಮಾಡ್ತಾರೆ ಅನ್ನೋದು. ಯಾಕಂದ್ರೆ ನಮ್ದು ಜನಸಂಖ್ಯೆ ಇರೋದನ್ನ ಆರು ಕೋಟಿ, ಅದ್ರಾಗ ಮೂರು ಕೋಟಿ ಜನ ನಮ್ಮ ಮಹಿಳೆಯರು ಅದಾರ ಅಂತ ಹಿಡಿದ್ರೂ ಬಹುತೇಕ ಅದ್ರ ಪ್ರಮಾಣ ನೋಡ್ಕೋರಿ ನೀವು ಎರಡು ವರ್ಷದಲ್ಲಿ ಯಾವ ಮಟ್ಟಕ್ಕೆ ಹೋಗಿ ಬಂದ್ಬಿಟ್ಟೈತಿ. ಆಗಲಿ, ಅದನ್ನಾದರೂ ಕೂಡ ಒಂದು ಟೆನ್ ಪರ್ಸೆಂಟ್ ಎಲ್ಲೋ ಯೂಸ್ ಆದರೂ ನೈಂಟಿ ಪರ್ಸೆಂಟ್ ಬಹುತೇಕ ಎಲ್ಲ ಸಹೋದರಿಯರಿಗೆ ಅದ್ರ ಯೂಸ್ ಆಗತೈತಿ. ಅದ್ರ ಬೆನಿಫಿಟ್ ತೊಗೊಳತ್ತಾರ, ಬೇರೆ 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 ರೀತಿಯಿಂದ ಬೆನಿಫಿಟ್ ಆಗತ್ತಾರ. ತೊಡೆ ದುಡಿ ವರ್ಗಕ್ಕಾದ್ರೆ ಇನ್ನೂ ಒಂದು ತೊಡೆ ಮಂದಿಗೆ ಈಸಿಲಿ ಆಯ್ತು, ಹಾಸ್ಪಿಟಲೈಸೇಷನ್ಸ್ ಆಯ್ತು, ಮತ್ತೊಂದು ಬೇರೆ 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 ಕಾರಣದಿಂದ ಆಗತ್ತವು. ಅದಕ್ಕೆ ನಾನು ಈ ಸರ್ಕಾರ ಬೇಡ ನಮ್ಮ ಕ್ಷೇತ್ರದ ಪರವಾಗಿ ಅಭಿನಂದನೆಗಳು ಹೇಳಕ್ಕೆ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಬಹುತೇಕ ಭಾಳಷ್ಟು ಜನರು ಈ ಈ ಪ್ರೋಗ್ರಾಮ್ಗಳು ಯಾವ ಸಕ್ಸಸ್ಫುಲ್ ಆಗೋದಲ್ಲ, ಇವು ನಾಲ್ಕು ನಿಂತು ಹೋಗ್ತಾವ ಅನ್ನುವಂಥದ್ದು ಭಾಳಷ್ಟು ಜನಕ್ಕೆ. ಆದ್ರೆ ಯಾವುದಕ್ಕೂ ಏನೇ ಭಾರ ಆದ್ರೂ ಕೂಡ ಹೊತ್ತ ಆ ಪ್ರೋಗ್ರಾಮ್ಗಳು ಮುಂದೆ ನಡೆಸ್ಕೊಂಡು ಹೊಂಟವು. ಇದೇ ರೀತಿಯಾಗಿ
ಏನ್ ಹೇಳ್ತೀಯ ಅಜ್ಜಿ?
ಏನ್ರಿ?
ಬಸ್ ಫ್ರೀ ಆಗಿದೆಲ್ಲ, ಇಷ್ಟು ದಿವಸ ಓಡಾಡಿದ್ರೆ ಏನ್ ಅನಿಸ್ತಾ ಇದೆ?
ಬಸ್ ಫ್ರೀ ಆಗೈತೆ ಅನ್ನೋದು ಅಟ್ಟರ್ಗಿ ಗುಡಿ ಗುಂಡಾರ ದೇವಸ್ಥಾನ ಮುಗಿದ್ ಹೋಗೈತ್ ನೋಡುದ್ ಹೆಣ್ಮಕ್ಳ್ರಿ. ಏನ್ರಿ, ಎರಡ್ ಸಾವಿರ ರೂಪಾಯಿ ಅಂತೂ ಸೂಪರ್ ಮಾಡಿದಾರ್ರಿ. ಸಂತಿಗೆ ಉಪಯೋಗ ಅದಾವು, ಶುಗರ್ ಬಿ ಪಿ ಗುಳಿಗ್ಯಾರ ಉಪಯೋಗ ಅದಾವು. ಎಲ್ಲಾರ್ಗಿನು ಎರಡ್ ಸಾವಿರ ರೂಪಾಯಿ ಅಂತೂ ಬಾಳ ಅನುಕೂಲ ಮಾಡ್ಯಾರ.
ಓಕೆ.
ನಮ್ ಎಮ್ ಎಲ್ ಎ ಸಾಹೇಬ್ರ ಇನ್ನ ಎತ್ತರ ಬರ್ಲಿ, ಚಲೋ ಆಗ್ಲಿ. ನಮ್ ಊರ್ ಜನ ಎಲ್ಲಾರು ನಿತ್ಯ ಎಲ್ಲಾರು ನಾವ್ ಉಪಯೋಗ ಮಾಡತ್ತೇವು. ಎಲ್ಲ ಸೂಪರ್ ಆಗ್ಲಿ ಅಂತೇಳಿ ಆ ದೇವ್ರಂತ ನಾವ್ ಬೇಡ್ಕೋತೇವ್ರಿ. ಸೂಪರ್ ಕೆಲಸ ಆಗ್ಲಿ, ನಿಮ್ ದೇವ್ರ ಪರಮಾತ್ಮ ನಡೆಸ್ಕೊಡುವಂತ ಅದಾಗಿಪ್ಪ ನಮ್ ಬಡಬ.
ಯಾರು ನಾವೇನಿಲ್ಲ ತಗೋ, ಸರ್ಕಾರ ಮಾಡೋದು.